ಸ್ಟಾರ್ಟಿಂಗಲ್ಲಿ ಬಿ ಜೆ ಪಿ ಅಧ್ಯಕ್ಷರೇ ಗೆದ್ಕೊಂಡು ಬಂದರು ಶ್ರೀಮತಿ ಬತ್ಮಾ ದೊಡ್ಡವರು ಆಮೇಲೆ ಕಾಂಗ್ರೆಸ್ ಅವರು ಇರೋ ಟೈಮ್ ಚೇರ್ಮನ್ ಆಗಿದ್ದಾರೆ ಸರಿಯಾಗಿ ಡೆವಲಪ್ಮೆಂಟ್ಗಳು ಯಾವುದು ಮಾಡಿಲ್ಲ ಅಂತ ಉದ್ದೇಶದಲ್ಲಿ ಎಲ್ಲ ಅವ್ರ ಕಡೆ ಇರೋರು ನಮ್ಮ ಕಡೆ ಇರೋರು ಎಲ್ಲರೂ ಸೇರಿ ಓಟ್ ಹಾಕಿ ನಾವು ವಿನ್ ಆಗಿದ್ದೀವಿ ಇವಾಗ ಏನೇನು ಪ್ರಾಬ್ಲಮ್ ಇದೆಯೋ ಅದು ನೋಡಬೇಕು ನಾವು ಅಭಿವೃದ್ಧಿ ಕೆಲಸಗಳ ಮೇಲೆ ಟಾರ್ಗೆಟ್ ಮಾಡಬೇಕು ಇದರಲ್ಲಿ ಪಕ್ಷ ಅದು ಇದು ಏನು ನೋಡಬಾರ್ದು ಅಂತ ನಾನು ಡಿಸೈಡ್ ಮಾಡಿದ್ದೀನಿ ಎಲ್ಲರಿಗೂ ಎಲ್ಲ ಕಸಗಳು ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡ್ತೀವಿ ಒಂದು ತಿಂಗಳು ಸಿಕ್ಕಿದ್ರೆ ನಮ್ಗೆ ಏನು ಮಾಡೋಕ್ಕಾಗುತ್ತೋ ಅದೆಲ್ಲ ಮಾಡ್ತೀವಿ ಎಲ್ಲರಿಗೂ ಧನ್ಯವಾದಗಳು ಇನ್ನೊಂದು ನಾನು ಮೂರನೇ ಟೈಮ್ ಇವಾಗ ನಿಂತಿರೋದು ಮೂರು ಟೈಮು ನಮ್ಮ ಜೊತೆಯಲ್ಲಿ ನಾನು ಅಂತ ನಮ್ಮ ಸದಸ್ಯರು ಎಲ್ಲ ನಮ್ಮ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ ನಾವು ತುಂಬ ಥ್ಯಾಂಕ್ಸ್ ಹೇಳಬೇಕು ಅವರಿಲ್ಲ ಅಂದರೆ ಚಂದ್ರಮೋಹನ್ ಇಲ್ಲಿ ಇಲ್ಲ ಅಧ್ಯಕ್ಷರಾಗಿ ಚಾನ್ಸಸ್ಸೇ ಇಲ್ಲ ಅವರಿಂದನೇ ನಾವು ಆಗಿರೋದು ಅವರೆಲ್ಲರಿಗೂ ಏನು ನಾನು ಸಪೋರ್ಟ್ ಮಾಡಬೇಕೋ ಅವರ ಅಭಿವೃದ್ಧಿ ಕೆಲಸಗಳು ಏನು ನಾನು ಮಾಡಬೇಕೋ ಅದ್ರ ಜೊತೇಲಿ ಇದ್ದು ಕೈ ಸೇರಿಸ್ಕೊಂಡು ನಾನು ಡೆವಲಪ್ಮೆಂಟ್ ಮಾಡ್ತೀನಿ ಎಲ್ಲರಿಗೂ ಧನ್ಯವಾದಗಳು ಕಾಂತಿಪುರ ಗ್ರಾಮ ಪಂಚಾಯಿತಿಯ ನೂತನವಾಗಿ ಚೇರ್ಮನ್ ಆಗಿ ಆಯ್ಕೆಯಾದಂಥ ಚಂದ್ರಮೋಹನ್ ಅವರಿಗೆ ಅಭಿನಂದನೆ ಎಲ್ಲರ ಪರವಾಗಿ ನಮ್ಮ ಪಕ್ಷದ ಪರವಾಗಿ ನಮ್ಮ ಈ ಭಾಗದ ಎಲ್ಲ ಮುಖಂಡರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದು ಈ ಒಂದು ಜಯ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸಂದ ಸಂದಂಥ ಜಯ ಇದು ಏನು ಕಳೆದ ಎರಡು ಬಾರಿ ಕಾಂಗ್ರೆಸ್ ತಕ್ಕಿಯಲ್ಲಿದ್ದಂಥ ಈ ಪಂಚಾಯಿತಿ ಅವರ ಒಂದು ಅಭಿವೃದ್ಧಿ ಕಾರ್ಯಗಳ ಕುಂಠಿತವನ್ನು ನೋಡಿ ಸುಮಾರು ಮೂರ್ನಾಲ್ಕು ಜನ ಮೆಂಬರ್ಗಳು ನಮ್ಮ ನಮ್ಮ ಪಕ್ಷಕ್ಕೆ ಇವತ್ತು ಮತವನ್ನು ಹಾಕಿ ನಮ್ಮ ಚಂದ್ರಮೋಹನ್ ಮೋಹನ್ ಅವರನ್ನು ಜೈಬೇರಿ ಗಳಿಸಿದ್ದಾರೆ ಎಲ್ರಿಗೂ ಏನು ಈ ನಮ್ಮ ಪಂಚಾಯಿತಿಯ ನಮ್ಮ ಪಕ್ಷಕ್ಕೆ ಪಕ್ಷದ ಪರವಾಗಿರುವಂಥ ಅಭ್ಯರ್ಥಿಗೆ ಓಟ್ ಹಾಕ ಹಾಕಿದಂಥ ಎಲ್ಲ ಮೆಂಬರ್ಗಳಿಗೆ ಕಂಡಾಗಲೇ ಧನ್ಯವಾದಗಳನ್ನು ತಿಳಿಸಿ ಎಲ್ಲ ಇದ್ದು ಕೂಡ ಇವತ್ತು ಆಗಿದೆ ಅಂದರೆ ನಿಮಗೆ ಎಲ್ಲರಿಗೂ ಅಲ್ಲ ಎಲ್ಲ ಅವರ ಸರ್ಕಾರ ಇತ್ತು ಶಾಸಕರಿದ್ದಾರೆ ಇಲ್ಲಿ ಎಲ್ಲ ಇದ್ಕೊಂಡು ಹಿಂಗೆ ಆಗಿದೆ ಅಂದರೆ ನೀವೇ ನೀವೇ ಯೋಚನೆ ಮಾಡಬೇಕು ಅದನ್ನು ನಾವು ಹೇಳಂಗಿಲ್ಲ ನೀವೇ ಯೋಚನೆ ಮಾಡಬೇಕು ಯಾಕೆ ಇಲ್ಲಿ ಪಂಚಾಯತಿ ಏನು ಸ ಸದಸ್ಯರು ಯಾಕೆ ಈ ನಮ್ಮ ಬಿ ಜೆ ಪಿ ಅಭ್ಯರ್ಥಿಗೆ ಬೆಂಬಲ ಕೊಟ್ಟರು ಅಂತ ನೀವೇ ಯೋಚನೆ ಮಾಡಬೇಕಾದ್ರೆ